ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಎಂದಿನಂತೆ ಇವತ್ತು ಕೂಡ ಒಂದು ವಿಶೇಷವಾದ ಗಿಡಮೂಲಿಕೆಯ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ಇದು ಯಾವ ಸಮಸ್ಯೆಗೆ ಅಂತಂದರೆ, ಮುಖದಲ್ಲಿ ಎಲ್ಲ ಯುವಕ ಯುವತಿಯರಿಗೆ ಪಿಂಪಲ್ಸ್ ಆಗೋವಂಥದ್ದು, ಮೊಡವೆ ಗುಳ್ಳೆಗಳಾಗುವಂಥದ್ದು. ಈ ಒಂದು ಸಮಸ್ಯೆಗೆ ತುಂಬ ಸರಳವಾದ, ನಾವು ಮನೆ ಮುಂದೆ ಬೆಳೀತಕ್ಕಂಥ, ಮನೆ ಮುಂದೆ ಪಾಟ್ಗಳಲ್ಲಿ ಇರ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿ ಸ್ನೇಹಿತರೆ. ನಮ್ಮ ಮನೆ ಮುಂದೆ ದೊಡ್ಡ ಪತ್ರೆ ಎಲೆ, ಸಾಮಾನ್ಯವಾಗಿ ದೊಡ್ಡ ಪತ್ರೆ ಎಲೆಯನ್ನು 30% ಜನಗಳು ಯಾರು ಮನೆ ಮುಂದೆ ಬೆಳೀತಾರೆ, ಆ ಬೆಳೆಯೋರಲ್ಲಿ 30% ಜನಗಳು ಮಾತ್ರ ಅದರ ಸದುಪಯೋಗವನ್ನು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಕೆಲವರು ಅದನ್ನು ಶೋ ಗಿಡದ ರೀತಿಯಲ್ಲಿ ಬೆಳೆಸ್ತಾ ಇದ್ದಾರೆ ಸ್ನೇಹಿತರೆ. ಯಾರಿಗೆ ಮುಖದ ಮೇಲೆ ಮೊಡವೆ ಗುಳ್ಳೆಗಳಿದ್ದಾವೆ ಅವ್ರು ಏನು ಮಾಡಬೇಕಂದ್ರೆ, ಪ್ರತಿನಿತ್ಯ ಒಂದು ಎಲೆಯನ್ನು ತೆಗೆದುಕೊಂಡು, ದೊಡ್ಡ ಪತ್ರೆ ಎಲೆಯನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದರ ಜೊತೆಗೆ ಒಂದು 4-5 ಹನಿ ನಿಂಬೆ ರಸವನ್ನು ಬಿಟ್ಟು ಆ ಪೇಸ್ಟನ್ನು ಪ್ರತಿ ದಿವಸ ನಿಮ್ಮ ಮುಖದಲ್ಲಿ ಎಲ್ಲಿ ಮೊಡವೆಗಳು ಪಿಂಪಲ್ಸ್ ಆಗಿದೆ ಅಲ್ಲಿ ಹಚ್ತಾ ಬಂದರೆ ಒಂದೇ ಒಂದು ವಾರದಲ್ಲಿ ಮುಖದಲ್ಲಿ ಆಗಿರ್ತಕ್ಕಂಥ ಪಿಂಪಲ್ಸ್, ಮೊಡವೆಗಳು ಮಾಯವಾಗ್ತವೆ, ಕಾಣೆಯಾಗ್ತವೆ ಸ್ನೇಹಿತರೆ. ಇಂಥ ಒಂದು ಶಾಶ್ವತವಾದ ಮತ್ತು ಅದ್ಭುತವಾದ ಮನೆಮದ್ದನ್ನು ಮಾಡಿ ಬಳಸಿ ಅಂತ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಇನ್ನು ಮುಂದೆ ಇನ್ನೂ ಅನೇಕ ವಿಡಿಯೋಗಳ ಜೊತೆಯಲ್ಲಿ, ಗಿಡಮೂಲಿಕೆಗಳ ಜೊತೆಯಲ್ಲಿ ಮತ್ತು ವ್ಯಾಯಾಮಗಳ ಜೊತೆಯಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಸ್ನೇಹಿತರೆ, ಇನ್ನೊಂದು ವಿಶೇಷವಾದ ಮಾಹಿತಿ, ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬ್ರಟ್ಟಿ ಕುಣಿಗಲ್ಲ ಇವೆ. ಇಲ್ಲಿ ಕಣ್ಣಿಗೆ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಔಷಧಿಯನ್ನು ಹಾಕುವುದರ ಮೂಲಕ ಅನೇಕ ಕಠಿಣ ಆರೋಗ್ಯದ ಸಮಸ್ಯೆಗಳಿಗೆ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಪ್ರತಿದಿನ ತೋಟದ ಗುಡದಲ್ಲಿನಲ್ಲಿ ಅನೇಕ ಕಠಿಣ ಸಮಸ್ಯೆಗಳಿಗೆ, ಆರೋಗ್ಯದ ಕಠಿಣ ಸಮಸ್ಯೆಗಳಿಗೆ ಔಷಧಿಯನ್ನು ಹಾಕ್ತೀವಿ, ಕೊಡ್ತೀವಿ. ಮತ್ತು ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಯನ್ನು ಹಾಕ್ತೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೋದು ಅಂತ ಈ ಮೂಲಕ ತಿಳಿಸ್ಕೊಡ್ತೀನಿ. ನಮಸ್ಕಾರ.